ಗಂಟೆ ಆತು, ಹಂಗ ತಕ್ಕಡಿ ತೂಗುತ್ತಾವ ಅಲ್ಲಲ್ಲೇ. ಹಿಂದ ಪಂದ ಕತ್ತಲ್ದಾಗ ಕುಂತದ್ವಿ ಏನೇನಾಗ್ಯಾವ ಗುರ್ತಿಲ್ಲ. ಯಾಕಂದ್ರೆ ನಿದ್ದೆ ಮತ್ತೆಲ್ಲಿ ಬರೋದಿಲ್ಲ ಅದು. ಪುರಾಣ ಪ್ರವಚನದಾಗ ಅಷ್ಟ ನಿದ್ದೆ ಬರ್ತೈತಿ, ಬೇರೆ ಕಡೆ ಬರೋಲ್ಲ ಅದು. ಹಿಂಗ ಪುರಾಣ ನಡೆದತ್ತಂತ ಒಂದು ಕಡೆ ಸಾವಿರಾರು ಮಂದಿ ಪುರಾಣ ಕೇಳ್ತಿದ್ರು. ಒಬ್ಬ ಮುದುಕಿ ಎಪ್ಪತ್ತೆಂಬತ್ತು ವರ್ಷ ವಯಸ್ಸಾಗಿತ್ತು, ಬಾಯಾಗ ಹಲ್ಲಿದ್ದಿಲ್ಲ. ಆಕಿ ದೂರ ಒಂದು ಗಿಡದ ಬಡ್ಡಿಗೆ ಆ ಗಿಡಕ್ಕೆ ಅನ್ಕೊಂಡು ಕೇಳ್ಕೊಂತ ಕುಂತಿದ್ಲು. ಪುರಾಣ ಕೇಳ್ಕೊಂತ ಕೇಳ್ಕೊಂತ ನಿದ್ದೆ ಬಂದ್ಬಿಡ್ತು ಆಕಿಗೆ. ಹಿಂಗ ಗಿಡಕ್ಕೆ ಹೊರಗೆ ಆ ಬಾಯಿ ತಕ್ಕೊಂಡು ಹಂಗ ಮಕ್ಕೊಂಬಿಟ್ಲು, ನಿದ್ದೆ ಆಯ್ತು ನೋಡ್ರಿ. ಅವಾಗ ಭಾಳ ಲೇಟ್ ಪುರಾಣ ಎಲ್ಲ, ಹನ್ನೆರಡು ಏನು ಒಂದೇನು ಶಿವ. ಹಂಗ ಜೋರಾಗಿ ಗವಾಯಿಗಳು ಹಾಡು ಹೇಳ್ತಿದ್ರು. ನಮ್ಮ ಗಜಾನಂದ ತಬಲ ಜೋರಾಗಿ ದಬ ದಬ ಬಡೆ ಮುಂದೆ ಅಲ್ಲೊಂದು ಇಲಿ ಮರಿ ಬಂತು ಎಲ್ಲಿಂದನ. ಆ ಸೌಂಡಿಗೆ ಬಂದು ಅದಕ್ಕೆ ಗಾಬರಿ ಆಗಿ ಯಾಕಡೆ ಹೋಗ್ಬೇಕು ಯಾಕಡೆ ಹೋಗ್ಬೇಕು ಗೊತ್ತಾಗ್ವಲ್ದು. ಈಕಿ ಸ್ವಲ್ಪ ಕತ್ತಲ್ದಾಗ ಕುಂತಿದ್ಲು. ಆಕಿ ಹಿಂಗೆ ಬಾಯಿ ತೆಗ್ದದ್ಲಲ್ಲ, ಅದು ಹೋರ್ ಕಣ್ಣಂಗೆ ಕಂಡೈತೆ ಅದು ಇಲಿಗೆ. ಅವಾಗ ಇಲ್ಲೊಂದು ಹೋರ್ ಇದ್ದಂಗೆ ಐತಿ ಅಂತ ಅದು ಆ ಕಡೆ ಈ ಕಡೆ ನೋಡಿ ಟಣಕ್ ಅಂತ ಜಿಗಿದು ಬಿಡ್ತಾಕಿ ಮುದುಕಿ ಬಾಯಾಗ. ಆಕಿನೂ ಅಮ್ ಅಂತ ನುಂಗೇ ಬಿಟ್ಲ ಅದು. ನುಂಗಿದ ಕೂಡ ಇವು ಹುಡುಗರು ಯಾಕೆ ಸುಮ್ಮನೆ ಇರ್ತಾವ? ಅವು ಬಾಜ ಅಮ್ಮ ಇಲ್ಲಿ ನುಂಗಿಲ್ಲ, ಅಮ್ಮ ಇಲ್ಲಿ ನುಂಗಿಲ್ಲ, ಅಮ್ಮ ಇಲ್ಲಿ ನುಂಗಿಲ್ಲ ಅಂದ್ಕೊಳ್ಳೋಣ. ಯಾಕೆ ಏ ಅಪ್ಪ ಇಲ್ಲಿ ನುಂಗಿದ್ದೆ, ಇಲ್ಲಿ ನುಂಗಿಲ್ಲ ಯಪ್ಪ, ಏ ತಮ್ಮ ಹೋಗಿ ಸ್ವಲ್ಪ ಡಾಕ್ಟ್ರ್ ಕರ್ಕೊಂಡ್ ಹೋಗೋದು ರಾತ್ರಿ ಹನ್ನೆರಡು ಗಂಟೆಗೆ. ಅವಾಗ ಹೋಗಿ ಒಬ್ಬ ಡಾಕ್ಟ್ರ್ ಹಿಡ್ಕೊಂಬಂದ್ರು. ಅವ ಎಂಥ ಡಾಕ್ಟ್ರ್ ಅವ, ಎಂ ಬಿ ಬಿ ಎಸ್ ಅಲ್ಲ, ಬಿ ಎಂ ಎಸ್ ಅಲ್ಲ, ಸುಡ್ಡಗಾಡ್ ಸೊಂಟಿಕೊಂಡ್ ಬರೀ ತರ್ಕ ಮಾಡೋ ಡಾಕ್ಟ್ರ್ ಅವ. ಅವ್ನು ಕರ್ಕೊಂಬಂದು ಏನಾಗೈತಿ ಅಮ್ಮಗ? ಅಮ್ಮ ಇಲ್ಲಿ ನುಂಗ್ಯಾಳ, ಇಲ್ಲಿ ನುಂಗ್ಯಾಳ, ಹ್ಮ್ ಇಲ್ಲಿಗೆ ವೈರಿ ಯಾರು ಅಂದವ ಡಾಕ್ಟ್ರ. ಇಲ್ಲಿಗೆ ವೈರಿ ಯಾರು? ಬೆಕ್ಕು. ಏಯ್ ಹೋಗಿ ಒಂದ್ ಬೆಕ್ಕಿನ ಮೇಲೆ ಹಿಡ್ಕೊಂಬರಿಲ್ಲ ಅಂದ. ಹೋಗಿ ಒಂದ್ ಬೆಕ್ಕಿನ ಮೇಲೆ ಹಿಡ್ಕೊಂಬಂದ್ರ ಹನ್ನೆರಡು ಗಂಟೆಗೆ ಬೆಕ್ಕಿನ ಮೇಲೆ ಹಿಡ್ಕೊಂಬಂದು ಅವ್ನ ಕೈಯಾಗ ಕೊಟ್ಟು ಡಾಕ್ಟರ್ ಕೈಯಾಗ, ಏನ್ ಮಾಡ್ತಿದ್ದ ನೀವು ಅಂತ ಅವ್ನು ಹಿಡ್ಕೊಂಡ. ಯಮ್ಮ ಬಾಯ್ ತೆಗಿ, ಇದನ್ನ ಒಳಗೆ ಬಿಡ್ತೀನಿ, ಅದು ಒಳಗೆ ಹೋಗಿ ಇಲಿ ಮರಿ ಹಿಡ್ಕೊಂಡ್ ಬರ್ತೈತೆ ಹೊರಗೆ. ಹಂಗ ತಕಡಿ ತೂಗಾಕತ್ತಿದಂದ್ರೆ ಹಿಂಗ ಅಕ್ಕವ. ಅದಕ್ಕೆ ಇನ್ನೇನು ಸ್ವಲ್ಪ ಭಾಳ ತಿಲ್ಲ, ಇನ್ನೇನು ಮುಗಿಯಾಕ ಬಂದೈತಿ. ಈಗ ತಕಡಿ ತೂಗ್ಬಾಡ್ರಿ, ಜೋರಾಗಿ ಬಾಯಿ ಇದ್ದವ್ರು ಜಯಘೋಷ ಮಾಡ್ರಿ. ನಾಳೆ ನಾಡ್ದ ಎರಡ ದಿವಸ. ಅನ್ನದಾನೇಶ್ವರ ಮಹಾರಾಜ ಕೀ. ದಾಸಿಮಯ್ಯನವರು ಕನ್ಯಾ ನೋಡೋದಲ್ಲ, ಕನ್ಯಾ ಪರೀಕ್ಷೆ ಮಾಡ್ತಾರ. ಕನ್ಯಾ ನೋಡ್ಬೇಕಾದ್ರೂ ಪದ್ಧತಿ ಅದಾವ. ಹಿಂದಿನ ಕಾಲಕ್ಕೆ ಕನ್ಯಾ ನೋಡುವಂತ ಮಾರ್ಗನ ಬೇರೆ, ಈಗಿನ ಕಾಲಕ್ಕೆ ಕನ್ಯಾ ನೋಡೋದ ಬೇರೆ. ನೋಡ್ರಿ, ಇವೆಲ್ಲ ವಿಚಾರ ಕೇಳ್ಬೇಕಂದ್ರ ಮದುವೆ ಆಗುವಂತ ಕನ್ಯಾ ವರ ಬರ್ಬೇಕಿಲ್ಲಿ. ಪುರಾಣ ಅಂದ್ರೆ ಜನರ ತಲೆಯಾಗ ಏನೈತಿ ಅಂದ್ರ, ಮನ್ಯಾಗೆಲ್ಲ ಕೆಲಸ ಬಗ್ಸಿಲ್ದಾರು, ತಲೆಗೆ ಬೆಳಗಾಗಿ ಕಣ್ಣು ಕಾಣ್ಲಾರ್ದ ಕೋಲ್ ಹಿಡ್ದಾರು, ಅವ್ರು ಹೋಗಿ ಕೇಳೋದಂತ ಇರ್ತೈತಿ. ಅವ್ರು ಬಂದು ಏನು ಮಾಡೋದಿರೋದಿಲ್ಲ, ಮುಗಿದಿರ್ತೈತೆ ಅವ್ರದ್ದೆಲ್ಲ. ಶಿವ ಶಿವ ಅನ್ಕೊಂತ ಇದನ್ನೆಲ್ಲ ಯಾರು ಕೇಳ್ಬೇಕು? ಸಂಸ್ಕಾರ ಸಂಸ್ಕೃತಿ ಅಂದ್ರೆ ಯುವಕರು ಕೇಳ್ಬೇಕು. ನಾಳೆ ನಾಡನ್ನು ಕಟ್ಟತಕ್ಕಂಥವ್ರು ಕೇಳ್ಬೇಕು. ಪ್ರವಚನದೊಳಗ ಬಸವಾದಿ ಶರಣರ ವಚನ ಸಾಹಿತ್ಯ ಅಂದ್ರ ಅದು ಆಬಾಲ ವೃದ್ಧರಾಗಿ ಎಲ್ಲರೂ ಎಲ್ಲರಿಗೂ ಬೇಕಾಗುವಂತ ವಿಚಾರನೆ ಇರ್ತದ. ಮತ್ ಕೇಳುವಂತ ಭಾಗ್ಯ ಇಲ್ದವ್ರು ತಗೊಂಡು ಏನ್ ಮಾಡೋದು? ಅದಕ್ಕ ನೀವು ಕೇಳ್ಕೋರಿ. ಈಗ ನಿಮ್ಮ ಮಕ್ಕಳಿಗೆ ನಾಳೆ ಕನ್ಯಾ ನೋಡೋ ಮುಂದೆ, ಮದುವೆ ಮಾಡೋ ಮುಂದೆ ಇಲ್ಲಿ ಕೇಳಿದ್ದನ್ನ ಅನುಸರಣೆ ಮಾಡಕ್ ಬರ್ತೈತಿ. ಕನ್ಯಾ ನೋಡ್ಬೇಕಂದ್ರೆ ಮುಖ್ಯವಾಗಿ ಆರು ಗುಣ ನೋಡ್ಬೇಕಂತ ಒಬ್ಬ ಕವಿಗಳು ಹೇಳ್ತಾರೆ. ಯಾವ್ಯಾವ ಆರು ಗುಣ?
A B C D E F ಇವು ಆರು ಗುಣ ನೋಡ್ಬೇಕ. A B C D F ಅಂದ್ರೆ ಆ ಹುಡುಗಿ ಎ ಬಿ ಸಿ ಡಿ ಓದಕ್ ಬರ್ಬೇಕನ್ರಿ ಅಜ್ಜಾರ? ಅಲ್ಲ. ಮತ್ತೇನಂದ್ರೆ ಎ ಅಂದ್ರೆ ಏಜ್, ಬಿ ಅಂದ್ರೆ ಬ್ಯೂಟಿ, ಸಿ ಅಂದ್ರೆ ಕ್ಯಾರೆಕ್ಟರ್, ಡಿ ಅಂದ್ರೆ ಡಿಗ್ನಿಟಿ, ಇ ಅಂದ್ರೆ ಎಜುಕೇಶನ್, ಎಫ್ ಅಂದ್ರೆ ಫ್ಯಾಮಿಲಿ. ಇವು ಆರು ಗುಣ ನೋಡ್ಬೇಕಂತ. ಇದು ಇಂಗ್ಲಿಷ್ ಕಲ್ತರಿಗೆ ಅರ್ಥ ಆತು, ಸಾಮಾನ್ಯ ಜನರಿಗೆ ಬೇಕಲ್ಲ. ಅದಕ್ಕ ಎ ಅಂದ್ರೆ ಏಜ್. ಏಜ್ ಅಂದ್ರೆ ಏನು? ಏನು ವಯಸ್ಸು. ಇಂಗ್ಲಿಷ್ ಏನ್ ದೊಡ್ಡ ಮಾತಲ್ಲ, ಎಲ್ಲರೂ ಇಂಗ್ಲಿಷ್ ಮಾತಾಡ್ತಾರೆ. ದನ ಕಾಯವ ಇಂಗ್ಲಿಷ್ ಮಾತಾಡ್ತಾನ. ಆ ಈ ಲಾರ್ಯಾಗ ಒಬ್ಬ ಕ್ಲೀನರ್ ಕ್ಲೀನರ್ ಅಂತ ಇರ್ತಾರ ನೋಡ್ರಿ, ಅವ ಸರ್ ಏಯ್ ಡೋರ್ ಹಾಕ್ ಡೋರ್ ಹಾಕ್ ಡೋರ್ ಹಾಕ್ ಅಂತ ನಮ್ಮ ಮಗ ಬಾಗಲ ಹಾಕನಂಗಿಲ್ಲ, ಡೋರ್ ಹಾಕ್ಬೇಕಂತ. ಇಂಗ್ಲಿಷ್ ಎಲ್ಲರೂ ಮಾತಾಡ್ತಾರ. ಎ ಅಂದ್ರೆ ಏಜ್, ಏಜ್ ಅಂದ್ರೆ ವಯಸ್ಸು. ಕನ್ಯಾ ಅಂದ್ಮೇಲೆ ಮೊದಲು ಏನಿರ್ಬೇಕು? ವಯಸ್ಸಿರ್ಬೇಕು. ಮೊದಲೇ ಲಕ್ಷಣ ವಯಸ್ಸು. ಹದಿನಾರು, ಹದಿನೆಂಟು, ಬ್ಯಾಡ ಇಪ್ಪತ್ತು. ಅದನ್ನ ಬಿಟ್ಟು ಒಂದು ಎಪ್ಪತ್ತು ವರ್ಷದ ಮುದುಕಿ ತಂದು ಕುಂದಿರ್ಸಿದ್ರ ಅದಕ್ಕೆ ಕನ್ಯಾ ಅಂತಾರನ್ನು ಅನ್ನಂಗಿಲ್ಲ. ಮೊದಲ ಏಜ್ ಇರ್ಬೇಕು. ಬಿ ಅಂದ್ರೆ ಬ್ಯೂಟಿ. ಬ್ಯೂಟಿ ಅಂದ್ರೆ ಏನು? ಸುಂದರ. ಅಂದ್ರ ನೋಡಿಬಿಟ್ರೆ what A beautiful girl ಹ ಹ ಅನ್ಬೇಕು. ಅದನ್ನ ಬಿಟ್ಟು ಕರೀಂ ಸಾಬ್, ಕಾಳಾ ಸಾಬ್, ಡಾಂಬರ್ ಏಜೆಂಟ್ ಇದ್ದಂಗೆ ಇರಬಾರ್ದು. ಅಂದ್ರೆ ನೋಡ್ಲಿಕ್ಕೆ ಸ್ವಲ್ಪ ಚಂದ ಇರಬೇಕು, ಆದ್ರೆ ಆ ಬಣ್ಣ ರೂಪನ ಮುಖ್ಯ ಅಲ್ಲ. ಸಿ ಅಂದ್ರೆ ಕ್ಯಾರೆಕ್ಟರ್. ಕ್ಯಾರೆಕ್ಟರ್ ಅಂದ್ರೇನು? ಗುಣ, ನಡತೆ, ಚಾರಿತ್ರ್ಯ. ಬಸವಣ್ಣ ಹೇಳ್ತಾನೆ, ನೀರಿಗೆ ನೈದಲೆ ಶೃಂಗಾರ, ನಾರಿಗೆ ಗುಣವೇ ಶೃಂಗಾರ. ಬಣ್ಣ ನೋಡಿ, ಮ್ಯಾಲಿನ ರೂಪ ನೋಡಿ ಮಾಡಿರುವಂತ ಸಂಬಂಧ ಅವು ಬಹಳ ದಿವಸ ಹೋಗಲ್ಲ. ಅವು ಗುಣವನ್ನ ನೋಡಿ ಮಾಡಿರುವಂತ ಸಂಬಂಧ ಅದು ನೂರಾರು ವರ್ಷನೂ ಅದು ನಿರಾಯಾಸವಾಗಿ ನಡ್ಕೊಂಡು ಹೋಗತಿ. ಒಳ್ಳೆ ಗುಣ ಇರಬೇಕು. ಈ ಬಣ್ಣ ಏನೋ ನಾವು ಬೇಡ್ಕೊಂಡ್ ಬಂದಿದ್ದಲ್ಲ, ಅದು ಪರಮಾತ್ಮ ಕೊಟ್ಟಿದ್ದು. ಚಂದ ಇರ್ಬೇಕನ್ನಂದ್ರೆ ಅರ್ಥ ಏನೋ, ನೋಡಾಕ ಲಕ್ಷಣವಾಗಿರ್ಬೇಕಂತ ಅರ್ಥ ಅಷ್ಟೇ ಹೊರತಾಗಿ ಅದ ಮುಖ್ಯ ಅಲ್ಲ. ಆದ್ರೆ ಈಗ ನಮ್ಮ ಕಾಲೇಜ್ ಹುಡುಗರು ಕೇಳ್ಬೇಕು, ತಮ್ಮ ನಿನಗೆ ಎಂತ ಹುಡುಗಿ ಬೇಕು? ನನಗ ಕೆಂಪಗಿರ್ಬೇಕ್ರಿ, ಕೆಂಪೋಗಿರ್ಬೇಕಂತ. ಏನು ತೊಳ್ಕೊಂಡು ಕುಡಿತಾನೋ ಏನು ಅಭಿಷೇಕ ಮಾಡ್ತಾನೋ ಯಾರಿಗೆ ಗೊತ್ತ. ಈ ಕೆಂಪನ ಹೆಂಡತಿ ಬೇಕನ್ನೋರಿಗೆ janapada ಗೀತಗಾರ ಹೇಳ್ತಾರ ಬಹಳ ಚಂದ, ಕೆಂಪು ಹೆಂಡತಿ ಅಂತ ಅತಿ ಬಾಯ ಬಿಡಬೇಡ, ಅತ್ತಿಯ ಹಣ್ಣ ಬಲು ಕೆಂಪು ಇದ್ದರೆ ಒಡೆದು ನೋಡಿದರ ಹುಳ ಬಹಳ. ಈ ಕೆಂಪು ಹೆಂಡತಿ ಬೇಕನ್ನೋರಿಗೆ ಅತ್ತಿ ಹಣ್ಣು ಅಂತ ಇರ್ತಾವ ನೋಡ್ರಿ, ಮರಕ್ಕೆ ಹತ್ಕೊಂಡಿರ್ತಾವ, ಮ್ಯಾಲ ನೋಡಕ್ ಭಾಳ ಕೆಂಪು ಇರ್ತಾವ. ಅವನ್ ತಗೊಂಡು ಒಡೆದು ನೋಡಿಬಿಟ್ರ ಪಿತಿ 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 ಹುಳ ಒಳಗ್ ಬರೇ. ಕಪ್ಪು ಹೆಂಡತಿ ಅಂತ ಕಿರಿಕಿರಿ ಮಾಡಬೇಡ, ನೀರಲ ಹಣ್ಣ ಬಲು ಕಪ್ಪು ಇದ್ದರೆ ತಿಂದು ನೋಡಿದರ ರುಚಿ ಬಹಳ. ನೀರ್ಲ ಹಣ್ಣು ಬಹಳ ಕರ್ಗಿರ್ತಾವ, ಅದರಷ್ಟು ಕರ್ರಗ ಮತ್ತೇನಿಲ್ಲ, ಅಷ್ಟು ಕರ್ಗ ನೋಡಕ್ಕ ತಿಂದು ಬಿಟ್ರೆ ಬಹಳ ರುಚಿ ಇರ್ತದ. ಹಂಗ ಬಣ್ಣ ಮುಖ್ಯ ಅಲ್ಲ ಹೆಣ್ಣಿಗೆ, ಗುಣ ಮುಖ್ಯ. ಇವೆಲ್ಲ ಕ್ಷಣ ಕ್ಷಣಕ್ಕೆ ಮಾಸಕ್ಕೋ. ಈ ಮ್ಯಾಲಿನವ್ರು ಮ್ಯಾಲಿಂದೆಲ್ಲ ನೋಡಿ ಯಾರು ಮಾಡ್ಕೊಂತಾರಲ್ಲ ಅವು ಭಾಳ ದಿವಸ ಓಡಲ್ಲ ಗಾಡಿ. ಈಗ ಭಾಳ ಚಂದ ನನ್ನ ಹೆಂಡತಿ ಐಶ್ವರ್ಯ ರೈ ಇದ್ದಂಗೆ ಅದಾಳ, ಕಣ್ಣು ಭಾಳ ಚಂದ ಅದಾವ ಅಂದ್ರೆ ಕಣ್ಣಿಗೆ ಚಸ್ಮಾ ಬರ್ತಾವ ನಾಳೆ ನಲವತ್ತು ವರ್ಷ ಆದ ಕೂಡ. ಅವಾಗ ಹೇ ನಿನ್ನ ಕಣ್ಣಿಗೆ ಚಸ್ಮಾ ಬಂದವಲ್ಲ ನಡಿ ಅಂತ ಕಳ್ಸಕ್ ಬರ್ತೈತನ್? ಬರಂಗಿಲ್ಲ. ಹಲ್ಲು ಭಾಳ ಚಂದ ದಾಳಿಂಬೆ ಹಣ್ಣು ಇದ್ದಂಗೆ ಅದಾವ ಅಂದ್ರೆ ಹಲ್ಲು ಬೀಳ್ತಾವ ನಾಳೆ. ಚರ್ಮ ಸುಕ್ಕು ಕಟ್ತೈತಿ, ಕೂದ್ಲ ಆ ರೇಷ್ಮೆ ಇದ್ದಂಗೆ ಅದಾವ ಅಂದ್ರೆ ನಾಳೆ ಬೆಳಗಾಕವ. ಇವೆಲ್ಲ ಕ್ಷಣ ಕ್ಷಣಕ್ಕೂ ಬದಲಾಗುವಂಥದ್ದು ಇದು. ಅದಕ್ಕೆ ಗುಣ ಅಂತ ಏನೈತಲ್ಲ ಅದು ಎಂದಿಗೂ ಬದಲಾಗಲ್ಲ. ಯಾರು ಗುಣ ನೋಡಿ ಸಂಬಂಧ ಮಾಡ್ತಾರಲ್ಲ ಅವರೆಲ್ಲ ಸಂಸಾರ ನೂರಾರು ವರ್ಷ ಯಾವುದೇ ತಂಟೆ ತಕರಾರು ಇಲ್ದಂಗೆ ನಡ್ಕೊಂಡು ಹೋಗ್ತದಂತ ಗುಣ ನೋಡಿ ಸಂಬಂಧ ಮಾಡ್ತಿದ್ರು ಹಿಂದಿನ ಕಾಲಕ್ಕೆ. ಇನ್ನ ಡಿ ಅಂದ್ರೆ ಡಿಗ್ನಿಟಿ. ಡಿಗ್ನಿಟಿ ಅಂದ್ರೆ ಘನತೆ, ಗೌರವದಿಂದ ಬದುಕಬೇಕು. ಈಗ ನಮಗೆ ಎಂಥದ್ದೇ ಕಾಯಕ್ಕಿರ್ಲಿ, ಅದು ದೊಡ್ಡದು ಸಣ್ಣದು ಇಲ್ಲ, ಬಸವಣ್ಣವ್ರ ದೃಷ್ಟಿಯೊಳಗೆ ಎಲ್ಲ ಸಮಾನ. ಆ ಕಾಯಕವನ್ನ ಮಾಡ್ತಾ ಘನತೆ ಗೌರವದಿಂದ ಬದುಕುವಂಥವ್ರು ಇರ್ಬೇಕು. ಇ ಅಂದ್ರೆ ಎಜುಕೇಶನ್. ಎಜುಕೇಶನ್ ಅಂದ್ರೇನು? ಎಜುಕೇಶನ್ ಅಂದ್ರೇನು? ಶಿಕ್ಷಣ, ವಿದ್ಯಾ. ಹೆಣ್ಮಕ್ಳಿಗೆ ಯಾವ ವಿದ್ಯಾ? ಈಗಿನ ವಿದ್ಯೆ ಅಲ್ಲ. ಮೊದಲು ಹೆಣ್ಮಕ್ಳಿಗೆ ಯಾವ ವಿದ್ಯಾ ಬರ್ಬೇಕಂದ್ರೆ ಅಡ್ಗೆ ಮಾಡಕ್ ಬರ್ಬೇಕಂತ ಮೊದಲು. ಇದು ಮೊದಲನೇ ವಿದ್ಯೆ. ಈಗಿನ ವಿದ್ಯಾ ಇದಲ್ಲ. ಈಗ ಆ ಕಡೆ ಮೈಸೂರು ಕಡೆಗೆ ಹೋಗಿ ಕೇಳ್ಬೇಕು, ಸ್ವಾಮಿ ನಿಮ್ಮ ಹುಡುಗಿ ಏನು ಓದ್ತಾಳೆ? ನಮ್ಮ ಹುಡುಗಿ long jump high jump first class. Long jump high jump ಮ್ಯಾಲೆ ಹರಿದು ಉದ್ದ ಹರಿದು ಗಂಡನ್ ಮಾಡ್ಕೊಂಡ್ ಕೂಡ ಲಾಂಗ್ ಜಂಪ್ ಅಮೇರಿಕಾ ಇಂಗ್ಲೆಂಡ್ ಹೋಗಿಬಿಡೋದು. ಇವು ಅತ್ತಿ ಮಾವ ಇಲ್ಲೇ ಗಂಟೆ ಬರ್ಸ್ಕೊಂತ ನಾನು ಸಸಿ ಬರ್ತಾಳ, ಬಿಸಿ ರೊಟ್ಟಿ ಮಾಡಿ ಕೊಡ್ತಾಳ ಅಂತ ಇಲ್ಲೇ ಗಂಟೆ ಬರ್ಸ್ಕೊಂಡ್ ಕುಂದ್ರದೇವ್ರು. ವಿದ್ಯಾ ಅಂದ್ರೆ ಇಲ್ಲೇ ಶರಣರ ದೃಷ್ಟಿಯಲ್ಲಿ ಏನಂದ್ರೆ ಮಕ್ ಹೆಣ್ಮಕ್ಳಿಗೆ ಮೊದಲ ಅಡ್ಗಿ ಮಾಡಕ್ ಬರ್ಬೇಕು, ಒಂದನೇ ವಿದ್ಯಾ. ಅಡ್ಗಿ ಮಾಡಕ್ ಬರ್ಬೇಕು, ಗಂಡನ ಜೋಪಾನ ಮಾಡ್ಬೇಕು, ಅತ್ತಿ ಮಾವ ಜೋಪಾನ ಮಾಡ್ಬೇಕು, ಮನಿಗೆ ಬಂದು ಹೋದಾರ ಆದ್ರ ಆತಿಥ್ಯ ಮಾಡಿ ಇದನ್ನೆಲ್ಲ ಕಲ್ತು ಮುಂದೆ ಬೇಕಾದ ಸಾಲಿಗೆ ಹೋದ್ರಿ ನೀವು. ಈಗೇನ್ರಿ ಹೆಣ್ಮಕ್ಳಿಗೆ ರಾಕೆಟ್ನಾಗ ಹೊಕ್ಕಾರ, ಉಪಗ್ರಹದಾಗ ಹೊಕ್ಕಾರ, ವಿಮಾನ ಓಡಿಸ್ತಾರ, ಗಂಡಿಗೆ ಯಾವ್ದ್ರಾಗೂ ಕಡಿಮೆ ಇಲ್ಲ ಅನ್ನುವಷ್ಟು ಶಿಕ್ಷಣ ಕಲಿಯುವಂತ ಅವಕಾಶ ಐತಿ. ಆದ್ರೆ ಮನಿ ನಡೆಸುವಂತ ವಿದ್ಯಾ ಕಲಿತು ಅದನ್ನು ಕಲಿಬೇಕು, ಅವು ಭೂಷಣ. ಯಾಕಂದ್ರೆ ಹೆಣ್ಣು ಎರಡು ಮನಿ ಜವಾಬ್ದಾರಿ, ಹುಟ್ಟಿದ ಮನೆಗೆ ಕೊಟ್ಟ ಮನೆಗೆ ಕೀರ್ತಿ ತರಬೇಕಂತ ಹೇಳ್ತಾರಲ್ಲ, ಅದಕ್ಕೆ ಈ ಮನಿ ಕಳಿಸುವಂತ ವಿದ್ಯಾ ಕಲಿತು ಮುಂದೆ ಎಷ್ಟು ಶಿಕ್ಷಣ ಕಲ್ತರು ಕೂಡ ಅದಕ್ಕ ಬೆಲೆ ಇರ್ತದ. ಅದಕ್ಕ ಹೆಣ್ಣು ಮಕ್ಕಳ ಮೊಟ್ಟ ಮೊದಲ ಶಿಕ್ಷಣ ಅಂದ್ರ ಅದು ಮನ್ಯಾಗ ಅಡ್ಗಿ ಮಾಡಕ್ ಬರಬೇಕು, ರೊಟ್ಟಿ ಸುಡಾಕ್ ಬರಬೇಕು, ಗಂಡನ ಮನಿ ನೋಡ್ಕೊಂಡು ಹೋಗುವಂತ ಗುಣ ಬರಬೇಕು. ಇಲ್ಲಂದ್ರೆ ಈಗ ಏನಾಗಿದೆ ಪರಿಸ್ಥಿತಿ ಅಂದ್ರೆ ಬಹಳ ಸೂಕ್ಷ್ಮವಾಗಿ ನಮ್ಮ ಮಕ್ಕಳನ್ನು ಬೆಳೆಸ್ತೀವಿ, ನಾಳೆ ಬೈಸ್ಕೊಳೋರು ನೀವ ತಾಯಂದ್ರ. ಈಗ ಎಲ್ಲಿಂದ ಪ್ರಾರಂಭ ಮಾಡ್ತಾರಂದ್ರ ಕನ್ಯಾ ನೋಡಕ್ ಬಂದಾಗ ಹುಡುಗನ ನೋಡ್ತಾರ, ನೋಡಿ ಹಾ ಪಾಸ್ ಆತ್ರೆ ಹಾ ಪಾಸ್ ಆತ್. ಹುಡುಗ ತಂದೆ ತಾಯಿ ಅದಾರನ್ರಿ? ಇಲ್ರಿ ತಂದೆ ತಾಯಿ ಇಲ್ಲ. ಏ ಭಾಳ ಚಲೋ ಆತ್.
ಭಾಳ ಚಲೋ ಆತು. ಯಾಕ ಇಲ್ಲೇ ಕೂತ್ ಸಾಯಿ ಬಡದ್ಬಿಡ್ದು ಅವ್ರನ್ನ. ಯಾಕಂದ್ರೆ ಹಂಗಲ್ಲ, ನಮ್ಮ ಮಗಳು ಭಾಳ ಸೂಕ್ಷ್ಮ ಬೆಳೆಸಿವ್ರಿ, ಆಕಿ ಗಂಡ ಹೆಂಡತಿ ಇಷ್ಟ ಇರ್ಬೇಕು. ಬಾವ ಅತ್ತಿ ಮಾವ ಭಾಳ ಮಂದಿದ್ರ ಆಕಿಗೆ ಅಡ್ಗೆ ಮಾಡಕ್ ಬರಲ್ಲ, ಬರೇ ಕಾಲೇಜ್ ಹೋಗೋದು ಬರೋದು ಇಷ್ಟ ಸ್ಟಡಿಗೆ ಎಜುಕೇಶನ್ಗೆ ಬಿಟ್ಟಿವಿ, ಅಡ್ಗೆ ಮಾಡಕ್ ಬರಲ್ಲ, ಮತ್ತು ಹಳೆಯಂದ್ರಿಗೆ ಬಂದ್ರೆ ಕಲಿಸ್ಕೊಳ್ರಕ್ ಮುಂದ ಅಂತ ಈಗಿಂದನ ಇವರು ಶುರು ಮಾಡಿದ್ರಂದ್ರ ನಾಳೆ ಅವ್ರ ಮನೆಗೆ ಹೋದ್ಮೇಲೆ ಮೊದಲು ಅತ್ತಿ ಕೇಳೋದ ನಿಮ್ಮವು ಇದನ್ನ ಕಳ್ಸ್ಯಾಳ ನಿಮ್ಮ ಮನ್ಯಾಗ ಅಂತ ನೀವ ಬೈಸ್ಕೊಳೋರು. ಅದಕ್ಕ ಹೆಣ್ಣಂದ್ರ ಸುಮ್ಮನೆ ಅಲ್ಲ, ಗೃಹಿಣಿ ಏತಂಗೆ ಗೃಹಿಣಿ ಗೃಹ ಮುಚ್ಚತೆ. ಒಂದು ಮನೆ ಅಳಿಬೇಕು ಉಳಿಬೇಕು ಅದು ಹೆಣ್ಣಿನಿಂದನ ಅನ್ನೋದ್ರಿಂದ ಮೊದಲ ಮನೆಯ ಸಂಸ್ಕಾರ ವಿದ್ಯಾ ಕಲಿತು ಆಮೇಲೆ ಏನೆಲ್ಲವನ್ನ ಕಲ್ತರು ಕೂಡ ಅದಕ್ಕೊಂದು ಭೂಷಣ ಇರ್ತದೆ. ಅದಕ್ಕ ವಿದ್ಯಾ ಅಂದ್ರೆ ಮನೆ ನಡೆಸುವಂತ ವಿದ್ಯಾ. ಫ್ಯಾಮಿಲಿ ಅಂದ್ರೆ ಒಳ್ಳೆ ಮನೆತನ, ಸಂಸ್ಕಾರ ಇರ್ಬೇಕು. ತಾಯಿ ನೋಡಿ ಕನ್ಯಾ ತರ್ಬೇಕಂತ, ತಳಿ ನೋಡಿ ಆಕಳ ತರ್ಬೇಕಂತ ಹೇಳ್ತಾರೆ. ಇವತ್ತು ಒಂದು ಸುಸಂಸ್ಕೃತವಾದ ಮನೆತನ ಇತ್ತಂದ್ರೆ ಆ ಮನೆತನದಿಂದ ತರುವಂತ ಹೆಣ್ಣು ಕೂಡ ಸುಸಂಸ್ಕೃತ ಇರ್ತದೆ. ಯಾಕಂದ್ರೆ ನಮ್ಮ ಮನೆಗೆ ಮಹಾಲಕ್ಷ್ಮಿ ಅಂತ ಕರ್ಕೊಂತೀವಲ್ಲ, ಆ ಮನೆ ಬೆಳಗುವಂತ ಮಹಾಲಕ್ಷ್ಮಿ ಇಷ್ಟೆಲ್ಲ ಗುಣಗಳನ್ನ ಇಟ್ಟು ಇಟ್ಕೊಂಡಿರ್ಬೇಕು, ಹೊಂದಿರ್ಬೇಕು ಅಂತ ತಿಳ್ಕೊಂಡು ಹಿಂದಿನ ಕಾಲಕ್ಕೆ ಕನ್ಯಾ ನೋಡುವಾಗನೇ ಬಹಳಷ್ಟು ಸೂಕ್ಷ್ಮವಾಗಿ ಪರಿಶೀಲನೆ ಮಾಡಿ, ಮದುವೆ ಅಂದ್ರೆ ಸಾವಿರ ವರ್ಷದ ಸಂಬಂಧ, ಅದು ಸುಮ್ಮನೆ ಒಂದು ಆಟ ಅಲ್ಲ, ಗಂಡ ಹೆಂಡತಿ ಒಂದು ಬೇಕಾದಷ್ಟು ದಿವಸ ಇರೋದು ಬೇಡದ ಕಡೆ ಬಿಟ್ಟು ಹೋಗೋದು ಅಲ್ಲ ಅಂತ ತಿಳ್ಕೊಂಡು ಈ ಕನ್ಯಾ ಪರೀಕ್ಷೆ ಮಾಡುವಂತ ವಿಧಾನ ಮಾಡ್ತಿದ್ರು ಹಿಂದಿನ ಕಾಲಕ್ಕೆ. ಈಗ ಬಹಳ ಅಧ್ವಾನ ಅನಾಹುತ, ಕನ್ಯಾ ನೋಡೋದು ಬಹಳ ಸರಳ ಈಗ. ಈಗ ಅವಾಗನಷ್ಟಿಲ್ಲ ಏನಿಲ್ಲ. ಈಗ ಮೊದಲ ಕನ್ಯಾ ಮೊದ್ಲು ಹೇಗೆ ಕಸತ್ತಾರ, ನಿಮ್ಮ ಮನೆಗೆ ಇಷ್ಟೊತ್ತಿಗೆ ಬರ್ತೀವಂತ. ಅವಾಗ ಆ ಹುಡುಗಿಗೆ ಒಂದು ಸ್ವಲ್ಪ ಸುಣ್ಣ ಬಣ್ಣ ಹಚ್ಚಿ, ಸುಣ್ಣ ಬಣ್ಣ ಅಂದ್ರೆ ಸ್ವಲ್ಪ ಮೇಕಪ್ ಮಾಡಿ, ಇಲ್ಲ ಬ್ಯೂಟಿ ಪಾರ್ಲರ್ ಕಳಿಸಿ ಕುಂದ್ರಿಸಿರ್ತಾರ, ಮುಂದೆ ಒಂದು ಲೈಟ್ ಬಿಟ್ಟಿರ್ತಾರ. ಇವ ಹೋಗಿ ಕುಂತ ನೋಡಿದ, ಹಾಂ ಯಾಕೆ ತಮ್ಮ ಪಸಂದಾತ, ಹಾಂ ಅಡ್ಡಿ ಇಲ್ಲ ಅಂತಾರೆ. ಬಂದು ಏನು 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 ಗೊತ್ತಾತ್ ನಿನಗೆ ಇಷ್ಟ್ರಾಗ ಏನು ಗೊತ್ತಾತ್, ನಾಳೆ ಚಂದ ನೋಡಿ ತಂದೆ ಚಳಿ ನೋಡಿ ಬಿಟ್ಟೆ ಅಂತ ನಾಲ್ಕು ದಿವ್ಸ ಬಾಳೆ ಮಾಡಿ ನಾವು ಅಲ್ಲಿಕ್ಕಿನ ಅಂದ್ರೆ ಏನಾಕೈತೆ, ಅದು ಸಣ್ಣ ಹುಡ್ರ ಆಟ ಆಕೈತೆ. ಅದಕ್ಕೆ ಇದು ಬ್ಯಾಡ ಅಂತ ಏನು ಮಾಡ್ತಿದ್ರು ಹಿಂದಕ್ಕೆ, ಕನ್ಯಾ ಪರೀಕ್ಷೆ ಮಾಡ್ತಿದ್ರಂತ. ಕನ್ಯಾ ಪರೀಕ್ಷೆ ನಾವೆಲ್ಲ ಇವನ್ನ ಗಾಳಿಗೆ ತೂರಕತ್ತೀವಿ. ಈಗ ಯಾಕೆ ದಿವ್ಸ ಭಾಳ ಸಂಬಂಧ ಭಾಳ ದಿವ್ಸ ಯಾಕೆ ಹೋಗವಲ್ವ ಅಂತಂದ್ರೆ, ನಾವೆಲ್ಲ ಹಿಂದೆ ಏನು ಪರಂಪರೆ ಮಾಡ್ತಿದ್ರು ನಮ್ಮ ಹಿರಿಯರು, ಅದನ್ನ ಬಿಟ್ಕೊಂತ ಬಂದೀವಿ. ಮೊದಲ ಇವೆಲ್ಲ ಟೊಪಿಗೆ ಅವ್ರು ಕುಂತಾರ ನೋಡ್ರಿ, ಬಿಳೆ ತಲೆ ಅವ್ರು, ಇವ್ರನ್ನ ಕೇಳ್ರಿ, ಇವ್ರಿಗೆ ಕನ್ಯಾ ನೋಡೋ ಮುಂದ ಇವ್ರ ಕಾಲ್ದಾಗ ಅಜ್ಜ ಅಮ್ಮ ಹೋಗ್ತಿದ್ರಂತ ಮೊದಲಿಗೆ ಕನ್ಯಾ ನೋಡಕ್. ಅಜ್ಜ ಅಮ್ಮ ಹೋಗಿ ನೋಡಿ ಪಾಸ್ ಮಾಡಿ ಬರ್ಬೇಕು, ಆಮೇಲೆ ಅಪ್ಪ ಅಮ್ಮ ಹೋಗ್ಬೇಕು. ಅಪ್ಪ ಅವ್ವ ಹೋಗಿ ನೋಡಿ ಬಂದು ಪಾಸ್ ಆದ್ರ ಮಗಗೆ ಹೇಳ್ತಿದ್ರಂತ, ಏಯ್ ಇಂತಲ್ಲಿ ಕನ್ಯಾ ನೋಡಿ ಬಂದೀವಿ, ನಮಗೆಲ್ಲ ಪಸಂದಾಗೈತಿ, ನೀನು ಹೋಗಿ ನೋಡಿ ಬಾ ಅಂದ್ರ ಅವ ಮಗ, ಅಲ್ಲ ಅಜ್ಜ ಅಮ್ಮ ನೋಡ್ಯಾರ, ನೀವು ನೋಡಿರಿ, ನಿಮಗೆಲ್ಲ ಪಾಸ್ ಆಗೈತಿ ಅಂದ್ರ ಮತ್ ನಾ ನೋಡೋದು ಏನಿರ್ತೈತಿ, ನೀ ನಮ್ಗೆ ಎಂಥದ್ದು ಬೇಕಂತ ಕನ್ಯಾನ ನೋಡಿರ್ತೀರಿ ನೀವು ಅಂದ್ಮೇಲೆ ನೀವು ಯಾರು ನೋಡಿರಿ, ಯಾರು ಪಸಂದ್ ಮಾಡಿರಿ, ಅವ್ರನ್ನ ಕಣ್ಣು ಮುಚ್ಚಿ ತಾಳಿ ಕಟ್ತೀನಿ ಅಂತ ಕಣ್ಣು ಮುಚ್ಚಿ ತಾಳಿ ಕಟ್ಟಿದವರು ನೂರಾರು ವರ್ಷ ಯಾವುದೇ ಒಂದು ಸಂಕಟ ಇಲ್ದಂಗ ಬಾಳೆ ಮಾಡಿದ್ದು ನೋಡಿ ನಾವು.
ಈಗ ಯಾರ ಕನ್ಯಾ ನೋಡಕ್ ಹೊಂಟಾಗ ಅಜ್ಜ, ಏ ನಾನು ಬರ್ತೇನೆ, ಏ ನೀ ಎದಕ್ ಬರ್ತೀಯ, ಏ ಮದುವೆಯಾಗ ನೀ ನಾನು ಕಡ ಕಡಲ್ಲ ಮಾಡ ಕಡಲ್ಲ ಎದಕ್ ಬರ್ತೀಯ, ಹೋದ್ರ ಮನ್ಯಾಗ ಸಮ್. ಅಪ್ಪ ಬೇಡ, ಅವು ಬೇಡ, ಅಜ್ಜ ಬೇಡ, ಸಂಸ್ಕಾರ ಏನ್ ಮದುವೆ ಆಗಿ ಬಂದು ಹೇಳೋರು ಏಸ್ ಮಂದಿ ಇಲ್ಲ, ಆ ಮಕ್ಳು ಹಡ್ಕೊಂಡು ಬಂದು ಹೇಳೋರು ಏಸ್ ಮಂದಿ ಇಲ್ಲ. ಕಾರಣ ಎಲ್ಲ ನಾವು ಸಂಸ್ಕಾರಗಳನ್ನ ಗಾಳಿಗೆ ತೂರ್ತಾ ನಮಗೆ ಹೆಂಗೆ ಬಂದಂಗೆ ಹಂಗೆ ಮಾಡ್ಕೊಂತೀವಿ ಅಂತ ಅಂತ ತಿಳ್ಕೊಂಡು ಎಷ್ಟು ಅರ್ಜೆಂಟ್ ಸಂಬಂಧ ಬೆಳೀತದ ಅಷ್ಟೇ ಅರ್ಜೆಂಟಾಗಿ ಆ ಸಂಬಂಧ ಡೈವರ್ಸ್ ಆಗುವಂಥ ಪರಿಸ್ಥಿತಿ ಬರ್ತದೆ. ಅದಕ್ಕೆ ಇದೆಲ್ಲ ಆಗ್ಬಾರ್ದಂತ ದಾಸಿಮಯ್ಯನವ್ರು ಏನ್ ಮಾಡ್ತಾರೆ, ಕನ್ಯಾ ಪರೀಕ್ಷೆ ಮಾಡಿ ಮಾಡ್ಕೋಬೇಕಂದ್ರ ಅವ್ರು ನಮ್ಮ ಮನೆಯನ್ನ ಬೆಳಗುವಂತ ಇವತ್ತ ಗಂಡ ಹೆಂಡತಿ ಒಂದೇ ಮನಸ್ಸು, ಆ ಅದನ್ನ ಪರೀಕ್ಷೆ ಮಾಡ್ಬೇಕಂದ್ರ ಕನ್ಯಾ ಪರೀಕ್ಷೆ ಮಾಡ್ಬೇಕಂತ ಹೊಂಟ್ರು. ಹೆಂಗ ಒಂದು ಕೈ ಚೀಲ ತಗೊಂಡಾರ ದಾಸಿಮಯ್ಯನವ್ರು. ಒಂದು ಚೀಲದೊಳಗೆ ಒಂದು ಕೆ ಜಿ ಅಕ್ಕಿ, ಒಂದು ಸೇರ್ ಅಂತ ತಿಳ್ಕೊರು, ಒಂದ್ ಸೇರ್ ಅಕ್ಕಿ, ಒಂದ್ ಸೇರ್ ಅಕ್ಕಿ ಅಂತ ಮಳ್ಳು ಉಸುಕು ಬಿಳೇ ಕಲ್ಲು ಸಣ್ಣ ಇರ್ತಾವ ನೋಡ್ರಿ ಅಕ್ಕಿ, ಹಂಗ ಎರಡು ಮಿಕ್ಸ್ ಮಾಡ್ಯಾರ. ಇನ್ನೊಂದು ಕೈಯಾಗ ಒಂದು ಕಬ್ಬಿನಗಳ ತಗೊಂಡಾರ, ಕಬ್ಬಿನಗಳ ತಗೊಂಡು ಹೊಂಟ್ರು ಊರೂರು. ಯಾವ ಹೆಣ್ಮಗಳು ಈ ಉಸುಕು ಬೆರೆಸಿದಂತ ಅಕ್ಕಿಯನ್ನ ಮರಕ್ಕೆ ಹಾಕಿ ಹಸನು ಮಾಡಂಗಿಲ್ಲ, ಒಲಿ ಕಟ್ಟಿಗೆ ಇಟ್ಟು ಒಲಿ ಉರಿ ಮಾಡಂಗಿಲ್ಲ, ಅನ್ನ ಮಾಡಕ್ ನೀರಿಡಂಗಿಲ್ಲ. ಹಂಗ ಯಾರು ಅನ್ನ ಮಾಡಿಕೊಡ್ತಾರೆ ಅಂತ ಹುಡುಗಿಯನ್ನ ನಾನು ಮದುವೆ ಅಕ್ಕಿನಿ ಅಂತ ಹೊಂಟ್ರು. ನೋಡ್ರಿ ಅವ್ರ ಕಂಡೀಷನ್. ಹಿಂಗ ಊರು ಊರು ತನ ನೋಡ್ಕೊಂತ ಹೊಂಟ್ರು. ಆವಾಗ ಅಲ್ಲಿ ಮಂದಿ ಮಾತಾಡಿದ್ರಂತ, ಅಲ್ಲ ಸಂಗವಕ್ಕ, ಅಲ್ಲ ಉಸುಕ್ ಕೂಡ್ಸಿದ ಅಕ್ಕಿನ ಮರಕ್ ಹಾಕ್ಲಿಕ್ರು ಹೆಂಗ ಹಸನ ಹಾಕದ್ದವವ್ವ ಅಂತ ಒಬ್ಬಕ್ಕೆ ಅಂತಾಳ. ಅಲ್ಲ ಒಲೆಯಾಗ ಕಟ್ಗಿನೇ ಇಡಂಗಿಲ್ಲ ಅಂತ, ಏನು ಕಾಲು ಇಡ್ಬೇಕಾ ಒಲೆಯಾಗ ಅಂತ ಒಬ್ಬಕ್ಕೆ ಅಂತಾಳ. ಅಲ್ಲ ಅನ್ನಕ್ಕೆ ನೀರೇ ಇಡಂಗಿಲ್ಲ ಅಂತ, ಏನು ಅಕ್ಕಿ ತೊಗೊಂಡೆ ಒಲೆಯಾಗ ಸುರ್ಬೇಕಾ? ಆ ಬಿಡ ನೇನ ಯಾರ ಕನ್ಯಾ ಕೊಟ್ಟಲ್ಲ ತಲಿ ಕೆಟ್ಟೈತಾಳ ಅದಕ್ಕೆ ಹೊಟ್ಟೈತೆ ಅಂದ್ರ ಅಂತ. ಅಕಸ್ಮಾತ್ ಅವ್ರು ಈಗ ಬಂದ್ರೆ ನೀವು ಹಿಂಗ ಅಂತಿದ್ರಿ. ಆದ್ರೆ this is intelligence examination, ಇದು ಬುದ್ಧಿವಂತಿಕೆ ಪ್ರಶ್ನೆ. ಅವ್ರೇನು ಪ್ರಶ್ನೆ ಕೇಳ್ಯಾರಲ್ಲ ಅದರಾಗ ಉತ್ತರ ಇರ್ತೈತಿ. ಅದನ್ನು ತಿಳ್ಕೊಂಡು ಯಾರು ಜಾಣೆ ಆಗಿ ಅಡಿಗೆ ಮಾಡಿ ನೀಡ್ತಾರಲ್ಲ ಅಂತಕ್ಕಿನ ಮದುವೆ ಆದ್ರೆ ನನ್ನ ಮನೆ ನನ್ನ ಮನ ಬಂಗಾರ ಆಗ್ತದ ಅಂತ ತಿಳ್ಕೊಂಡು ಈ ಒಂದು ಪ್ರಶ್ನೆ ಇಟ್ಕೊಂಡು ಹೊಂಟ್ರು ಊರು ತುಂಬ. ನಿಮ್ಮೂರಾಗ ಭಾಳ ಕನ್ಯೆ ಇದ್ದಂಗೆ ಅದಾವ, ಹಿಂಗೆ ಯಾರು ಅನ್ನ ಮಾಡ್ಕೊಡಂಗಿದ್ರೆ ಹೇಳ್ರಿ, ನಮಗೊಂದು ನಾಲ್ಕೈದು ಬೇಕಾಗ್ಯಾವ. ನಮಗಂದ್ರೆ ನಮ್ದೆಲ್ಲ ಮುಗ್ದೈತಿ, ನಮ್ಮದು ಮುಗ್ದೈತಿ, ತಬಲಾಜಿದು ಮುಗ್ದೈತಿ, ನಮ್ಮ ಗವಾಯಿಗಳು ಅದಾರ, ಇನ್ನ ಪೋಸ್ಟ್ ಖಾಲಿ ಐತಿ, ಮತ್ತು ಇನ್ನ ಭಾಳ ಬಂದು ಇರ್ತಾರ, ಲಿಸ್ಟ್ ಇರ್ತೈತಿ. ಹಿಂಗೆ ಯಾರು ಅನ್ನ ಮಾಡಿಕೊಡ್ತಾ ಇದ್ರೆ ಹೇಳ್ರಿ ನಾವು. ಯಾಕಂದ್ರೆ ಮದುವೆ ಅಂದ್ರೆ ಅದೊಂದು ಸಂಸ್ಕಾರ, ಅದು ಭಾಳ ಅದ್ಭುತವಾದ ಒಂದು ಸಂಸ್ಕಾರ. ಅದಕ್ಕೆ ದಾಸಿಮಯ್ಯ ಇಷ್ಟೆಲ್ಲ ಸೋಸ್ಕೊಂತ ಹೊರಡ್ತಾನ. ಹಂಗಾದ್ರೆ ಯಾರು ಆ ದಾಸಿಮಯ್ಯನವರಿಗೆ ಅವ್ರು ಹೇಳಿದ ಪ್ರಕಾರವಾಗಿ ಅನ್ನ ಮಾಡಿಕೊಟ್ಟು ಪ್ರಸಾದ ಮಾಡಿ ಅವರ ಮನಸ್ಸನ್ನು ಗೆದ್ದು ಮದುವೆ ಆಗ್ತಾಳಂದ್ರೆ ಆ ದುಗ್ಗಳೆ ಅಂತಕ್ಕಂಥ ಹದಿನಾಲ್ಕು ವರ್ಷದ ಹುಡುಗಿ, ಗೊಬ್ಬೂರು ಅಂತ ಒಂದು ಊರು ಬರ್ತದೆ, ಆ ಗೊಬ್ಬೂರಿನೊಳಗ ದುಗ್ಗಳೆ ಅಂತಕ್ಕಂಥ ಒಬ್ಬ ಹುಡುಗಿ ಅವರ ತಂದೆಗೆ ಹೇಳ್ತಾಳ, ಅವ್ರನ್ನ ಕರ್ಕೊಂಡು ಬಾ, ನಾನು ಅನ್ನ ಮಾಡಿಕೊಡ್ತೀನಿ ಅಂದ್ಲು. ಹಂಗಾದ್ರೆ ಅವಳು ಯಾವ ರೀತಿಯಾಗಿ ಮಾಡಿರ್ಬೋದು ಅನ್ನೋದನ್ನ ಒಂದ್ ಐದು ನಿಮಿಷ ಟೈಮ್ ಕೊಡ್ತೀವಿ. ನೀವ್ ಯಾರು ಹಿಂಗ ಅನ್ನ ಮಾಡಿಕೊಡಂಗಿದ್ರೆ ಹೇಳ್ರಿ. ಹೀಗೆ ದಾಸಮೇನವರು ಕನ್ಯಾ ಶೋಧನೆಯನ್ನ ಮಾಡ್ತಾ ಹೋಗೋ ಕಾಲಕ್ಕೆ ಗೊಬ್ಬೂರಿನಲ್ಲಿ ಮಲ್ಲಿನಾಥ ಮಹಾದೇವಿ ಅನ್ನುವಂಥ ದಂಪತಿಗಳ ಗರ್ಭದಲ್ಲಿ ದುಗ್ಗಳೆ ಅನ್ನುವಂಥ ಹದಿನಾಲ್ಕು ಹದಿನೈದು ವರ್ಷದ ಹುಡುಗಿ ಅವರ ಅಪ್ಪನಿಗೆ ಹೇಳ್ತಾಳಪ್ಪ, ಅವ್ರು ಯಾರೋ ಹೊಂಟಾರಲ್ಲ, ಅವ್ರನ್ನ ಕರ್ಕೊಂಡು ಬಾ, ನಾ ಅನ್ನ ಮಾಡಿಕೊಡ್ತೀನಿ ಅಂದ್ಲು. ಆವಾಗ ಅವ್ರ ಅಪ್ಪ ಅಂದ, ಹುಚ್ಚಿ, ಅವರು ಕಂಡೀಷನ್ ಏನು ಕೇಳಿ ಏನು, ಆ ಉಸುಗು ಬೆರೆಸಿದ ಅಕ್ಕಿಯನ್ನ ಮರಕ್ಕೆ ಹಾಕಿ ಹಸನು ಮಾಡಂಗಿಲ್ಲಂತ, ಕಟ್ಟಿಗೆ ಇಟ್ಟು ಉರಿ ಮಾಡಂಗಿಲ್ಲಂತ, ಅನ್ನ ಮಾಡ್ಲಿಕ್ಕೆ ನೀರಿಡಂಗಿಲ್ಲಂತ, ಹಂಗೆ ಹೆಂಗೆ ಅನ್ನ ಮಾಡ್ತಿ ಅಂದ್ರಪ್ಪ, ನಿನಗೆ ಯಾಕದು, ನಾ ಎಲ್ಲ ಮಾಡಿಕೊಡ್ತೀನಿ ಕರ್ಕೊಂಬ ಅಂದ್ಲು. ಆಯ್ತಂತ ದಾಸಮೇದವ್ರು ಕರ್ಕೊಂಡು ಬಂದಾಗ ದುಗ್ಗಳೆ ಕೇಳ್ತಾಳೆ ದಾಸಮೇನವ್ರು. ಅವರು ಒಂದು ಕಬ್ಬಿನಗಳ ಹಿಡ್ಕೊಂಬಂದಿದ್ರು ಕೈಯ ಕಬ್ಬ. ಸ್ವಾಮಿ, ಇನ್ನೊಂದು ನಾಲ್ಕು ಕಬ್ಬಿನಗಳ ತರಿಸ್ಕೋಬೋದ ಅಂತ ಕೇಳಿದ್ಲು. ಯಾರು ಬೇಡ ಅಂತಾರೆ, ತರಿಸ್ಕೊ ಅಂದ್ರು. ಒಂದು ನಾಲ್ಕೈದು ಕಬ್ಬು ಕಬ್ಬಿನಗಳ ತರಿಸಿದ್ಲು. ತರಿಸಿ ಆ ಕಬ್ಬನ್ನ ಕೈಗಾಣದಲ್ಲಿ ಕೊಟ್ಟು ತಿರುವುತಾಳ. ತಿರುವಿದ ಕೂಡಲೇ ಒಂದು ಕಡೆಗೆ ಕಬ್ಬಿನ ಹಾಲಾಯ್ತು, ಇನ್ನೊಂದು ಕಡೆಗೆ ಕಬ್ಬಿನ ಸಿಪ್ಪೆ. ಆ ಕಬ್ಬಿನ ಸಿಪ್ಪಿನ ಬಿಸಿಲಾಗ ಹಾಕಿ ಒಣಗಿಸಿದ್ಲು. ಒಣಗಿಸಿ ಆ ಸಿಪ್ಪಿನ ಒಲೆಗಿಟ್ಟು ಉರಿ ಹಚ್ಚಿದ್ಲು. ಅವ್ರು ಏನು ಹೇಳ್ಯಾರ, ಕಟ್ಟಿಗೆ ಇಟ್ಟು ಉರಿ ಮಾಡಬೇಡ ಅಂತ ಹೇಳ್ಯಾರ, ಕಬ್ಬಿನ ಸಿಪ್ಪಿ ಇಡಬೇಡ ಅಂತ ಹೇಳಿಲ್ಲ. ಇದು ಇಂಟೆಲಿಜೆನ್ಸ್ ಅಂದ್ರ. ಈಗ ಬಂದಿದ್ರಂದ್ರ, ಈಗಿನ ಆಗಿದ್ರಂದ್ರೆ ಶಾಣ್ಯಾಕಿದ್ರೆ ಗ್ಯಾಸ್ ಹಚ್ಚಿ ನಮ್ಮನೆ ಗ್ಯಾಸ್ ಇತ್ತವ್ರಿ ಹಚ್ತೀನಿ ಅಂತಿದ್ಲು. ಇದು ಬುದ್ಧಿವಂತಿಕೆ. ಕಬ್ಬಿನ ಸಿಪ್ಪಿಗೆ ಯಾರು ಕಟ್ಟಿಗೆ ಅನ್ನಂಗಿಲ್ಲ, ಅವನ್ನ ಹಚ್ಚಿ ಉರಿ ಮಾಡಿದ್ಲು. ಆಮೇಲೆ ಅನ್ನಕ್ಕ ಕಬ್ಬಿನ ಹಾಲ ಅನ್ನಕ್ಕಿಟ್ಲು. ಕಬ್ಬಿನ ಹಾಲಿಗೆ ಯಾರ ನೀರು ಅಂತಾರನು ಇಲ್ಲ, ಅವನ್ನ ಅನ್ನಕ್ಕಿಟ್ಲು. ಆ ಉಸುಗು ಬೆರೆಸಿರುವಂಥ ಅಕ್ಕಿ ಹೆಂಗದ ಹಂಗ ಹಾಕಿದ್ಲು ಅಂತ ದಬ್ರ್ಯಾಗ, ಅದನ್ನೇನು ಹಸ್ ಮಾಡ್ಲಿಲ್ಲ ಏನಿಲ್ಲ. ಮಾಡಿ ಇವರ ಸ್ನಾನ ಪೂಜೆ ಆದ್ಮೇಲೆ ದಾಸಮೇನವ್ರಿಗೆ ನಿಮ್ಮ ಸ್ವಲ್ಪ ಪಾದೋದಕ ಕೊಡ್ರಿ ಅಂದ್ರು. ಆ ಪಾದೋದಕವನ್ನು ತಗೊಂಡು ಆ ಕುದಿಯುವಂಥ ಅನ್ನದ ಮೇಲೆ ಆ ಪಾದೋದಕವನ್ನ ಚಿಮುಕಿಸಿದರೆ ಕೆಳಗಡೆ ಎಲ್ಲ ಆ ಉಸುಕು ಮರಳು ನಿಂತ್ಕೊಂಡು ಮೇಲೆ ಮಲ್ಲಿಗೆ ಹೂವಿನಂತೆ ಅನ್ನ ಆಗಿದೆ. ಆ ಅನ್ನ ತಗೊಂಡು ಬಂದು ದಾಸಿಮೇನವರಿಗೆ ನೀಡ್ತಾಳೆ.
ದಾಸಿಮಯ್ಯ ಆ ಅನ್ನ ಉಂಡು ನೋಡ್ತಾನ. ದಾಸಿಮಯ್ಯ ಅಂತಾನ, ನನಗೆ ತಕ್ಕಂತಹ ಕನ್ಯಾ ಅಂದ್ರ ಇವಳೇ, ಇಂಥವಳಿದ್ರೆ ನನ್ನ ಮನೆ ನನ್ನ ಮನ ಬಂಗಾರ ಆಗ್ತದೆ ಅಂತ ತಿಳ್ಕೊಂಡು ದಾಸಿಮಯ್ಯನವರು ಆ ಗುರು ಹಿರಿಯರ ಸಮಕ್ಷಮದೊಳಗ ಆ ದುಗ್ಗಳೆ ಹಾಗೂ ದಾಸಿಮಯ್ಯನವರ ಮದುವೆ ಆಗ್ತದೆ. ಆ ದುಗ್ಗಳೆ ಗಂಡನ ಮನೆಗೆ ಬರ್ತಾಳೆ. ಗಂಡನ ಮನೆ ಅಂದ್ರೆ ಏನು ದೊಡ್ಡ ಆರ್ ಸಿ ಸಿ ಬಿಲ್ಡಿಂಗ್ ಅಲ್ಲ, ಏರ್ ಕಂಡೀಷನ್ ಅಲ್ಲ, ಒಂದು ಸಣ್ಣ ಹುಲ್ಲಿನ ಗುಡಿಸಲ, ಗಂಡ ಹೆಂಡತಿ ಇಬ್ಬರೇ ಇರುವಂತಹ ಒಂದು ಸಣ್ಣ ಗುಡಿಸಲ, ಅದೇ ನನಗ ಸೌಭಾಗ್ಯ ಮಂದಿರ. ಗಂಡನೇ ದೇವರು, ಗಂಡನ ಪಾದವೇ ಕೈಲಾಸ ಅಂತ ತಿಳ್ಕೊಂಡು ಗಂಡನ ಮನೆಯಲ್ಲಿ ತನ್ನ ಹೊಸ ಬದುಕನ್ನ ಪ್ರಾರಂಭ ಮಾಡ್ತಾಳೆ. ಆ ದಂಪತಿಗಳ ತಿಳುವಳಿಕೆ, ಆ ದಂಪತಿಗಳ ಸಾಮರ್ಥ್ಯ, ಸಾಮರಸ್ಯ, ಆ ದಂಪತಿಗಳಲ್ಲಿ ಇರುವಂತಹ ಅನ್ಯೋನ್ಯ ಭಾವ, ಪರಮಾತ್ಮ ಕೊಟ್ಟಿರುವಂತಹ ಆ ಕಾಯಕವನ್ನ ಮಾಡ್ತಾ ಮಹಾ ಶರಣ ಶರಣೆಯರಾಗಿ ಇತಿಹಾಸದಲ್ಲಿ ನಿಲ್ಲುವಂತಹ ದಂಪತಿಗಳು ಅವರಾಗ್ತಾರೆ. ಅವರ ಆದರ್ಶನ ಆದರ್ಶ ಜೀವನ ಯಾವ ರೀತಿಯಾಗಿ ಇತ್ತು ಅನ್ನೋದನ್ನ ನಾಳಿನ ದಿವಸದ ಚರಿತ್ರೆಯಲ್ಲಿ ನೋಡೋಣ. ಇವತ್ತ ಈಗಾಗಲೇ ಸಮಯ ಆಗಿದೆ. ನಾಳೆ ಬಹಳ ಸುಂದರವಾದ ಆ ಇಬ್ಬರ ಆ ಕಾಯಕ ನೋಡಬೇಕು. ದುಗ್ಗಳೆ ದಾಸಮೈನಕ್ಕಿಂತಲೂ ಕೂಡ ನಮ್ಮ ಶರಣ ಶರಣೆಯರ ಅನೇಕರ ಇತಿಹಾಸವನ್ನು ನೋಡಿದಾಗ ತಾಯಂದ್ರು ಒಂದು ಹೆಜ್ಜೆ ಮುಂದೆ ಇರೋದನ್ನು ನಾವು ನೋಡ್ತೀವಿ. ಹಂಗ ದುಗ್ಗಳೆ ಬಹಳ ಜಾಣೆ, ಬಹಳ ದಾನವಂತೆ. ಆ ಗಂಡನ ಕಷ್ಟ ಸುಖದಲ್ಲಿ ದುಗ್ಗಳೆ ಸದಾಕಾಲ ಇದ್ದುಕೊಂಡು ಆ ದಾಸಿಮಯ್ಯನವರಿಗೆ ಹಂಗ ಸಹಕಾರಿ ಆಗ್ತಾಳ ಅನ್ನೋದನ್ನು ಬಹಳ ಸುಂದರವಾದ ವಿಚಾರಗಳನ್ನ ನಾಳಿನ ದಿವಸದ ಚರಿತ್ರೆಯಲ್ಲಿ ತಿಳಿಸ್ಕೊಡ್ತಾರೆ. ನಾಳೆ ಮುಗೀತು, ನಾಡ್ದ ಒಂದು ದಿವಸ, ಬಹುಶಃ ನಾಳೆ ನಾಡ್ದ ಹೊರಗಡೆ ಭವ್ಯವಾದ ಮಂಟಪದಲ್ಲಿ ಕಾರ್ಯಕ್ರಮ ನಡೀತವೆ. ಅದಕ್ಕೆ ನಾಳೆ ನಾಡ್ದ ಎರಡು ದಿವಸ ತಾವೆಲ್ಲರೂ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಬರೋದ್ರ ಜೊತೆಗೆ ಇನ್ನೂವರೆಗೂ ಯಾರು ಈ ಪುರಾಣ.